ಡಾಕ್ಟರ್ ಸಚಿನ್ ಎಸ್.ಬಿ. ಮಕ್ಕಳ ತಜ್ಞ ಮತ್ತು ಡಾಕ್ಟರ್ ಶ್ವೇತಾ ನಿಧಿ ಸ್ತ್ರೀ ರೋಗ ತಜ್ಞರು. ಶ್ರೀ ಆಸ್ಪತ್ರೆ ಎರಡು ಸಾವಿರದ ಹದಿನಾರರಂದು ಹತ್ತು ಹಾಸಿಗೆಯ ಪುಟ್ಟ ಆಸ್ಪತ್ರೆಯನ್ನು ಪ್ರಾರಂಭಿಸಿ ಕೈಗೆಟುಕುವ ದರದಲ್ಲಿ ಮಕ್ಕಳ ಮತ್ತು ಸ್ತ್ರೀ ರೋಗಿಗಳ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಶ್ರೀ ಆಸ್ಪತ್ರೆ ಸೇವೆ ಗುರುತಿಸಿ ಕಲಬುರಗಿ ಹಾಗೂ ಇತರ ಜಿಲ್ಲೆಗಳ ಜನರು, ಸ್ಥಳೀಯ ಸಾರ್ವಜನಿಕರು, ಅದಲ್ಲದೆ ಬೇರೆ ಆಸ್ಪತ್ರೆಯ ಹಿರಿಯ ವೈದ್ಯರ ಸಲಹೆ ಮತ್ತು ಪ್ರೋತ್ಸಾಹದಿಂದ ಇಂದು ಜಿಲ್ಲೆಯಾದ್ಯಂತ ಹೆಸರುವಾಸಿಯಾಗಿದೆ. ಇವರ ಅವಿರತ ಸೇವೆ ಮತ್ತು ಕಠಿಣ ಪರಿಶ್ರಮ, ನಿಶ್ಚಲ ದೂರದೃಷ್ಟಿಯ ಪ್ರತಿಫಲದಿಂದ ಮೂವತ್ತಕ್ಕೂ ಹೆಚ್ಚು ಹಾಸಿಗೆಯ ವ್ಯವಸ್ಥೆಯುಳ್ಳ ನೂತನ ಕಟ್ಟಡ ನಿರ್ಮಿಸಿದ್ದಾರೆ. ಶ್ರೀ ಆಸ್ಪತ್ರೆ ಹಳೆ ಜೇವರ್ಗಿ ರಸ್ತೆ, easy by SKG liquor mart ಹತ್ತಿರ, ಕಲಬುರಗಿಯಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಲಾಗಿದೆ. ಸಾರ್ವಜನಿಕರು ಹೆಚ್ಚು ಹೆಚ್ಚಿನ ಸೇವೆ ಅವಕಾಶವನ್ನ ಸದರಿ ವೈದ್ಯರಿಗೆ ಕೊಡಲು ವಿನಂತಿಸಿದ್ದಾರೆ. Bureau report, S S V news, Kalaburagi.
ನಮಸ್ಕಾರ, ನಾನು ಡಾಕ್ಟರ್ ಸಚಿನ್ ಅಂತ. ಶ್ರೀ ಹಾಸ್ಪಿಟಲ್ ಹಳೆ ಜೇವರ್ಗಿ ರಸ್ತೆ ಮೇಲೆ thirty first October Friday five ತರ್ಟಿಯಿಂದ ten ತರ್ಟಿವರೆಗೂ ಇದೆ, ಓಪನಿಂಗ್ ಇದೆ. ತಾವು ದಯಮಾಡಿ ಎಲ್ಲರೂ ಬಂದು ಆಶೀರ್ವದಿಸಿ.
ನಿಮ್ಮ ಹೆಸರು ಸರ್?
ಇನ್ನೊಂದು ಸತಿ ಹೇಳ್ತೀರಾ?
ನಿಮ್ಮ ಹೆಸರು ಸರ್?
ಡಾಕ್ಟರ್ ಸಚಿನ್.
ನಮಸ್ಕಾರ, ನಾನು ಡಾಕ್ಟರ್ ಶ್ವೇತಾ ನಿಧಿ, ಆಬ್ಸ್ಟೆಟಿಷಿಯನ್ ಆ್ಯಂಡ್ ಗೈನಕಾಲಜಿಸ್ಟ್. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಥರದ ಫೆಸಿಲಿಟೀಸ್ ಅವೈಲೇಬಲ್ ಇದೆ. Obstetrics, O B G department, pediatrics department, orthopedics, trauma care ಮತ್ತು ರಿಪ್ಲೇಸ್ಮೆಂಟ್ ಸರ್ಜರೀಸ್ ಲಭ್ಯವಿದೆ. ಅದಲ್ದಿರ N I C U, P I C U, adult I C U, ಆಮೇಲಿಂದ ಎಲ್ಲ ಥರದ ಲ್ಯಾಬೊರೇಟ್ರಿ ಫೆಸಿಲಿಟೀಸು, ಅಲ್ಟ್ರಾಸೋನೋಗ್ರಫಿ, ಎಕ್ಸ್ರೇ ಎಲ್ಲನೂ ಒನ್ ರೂಫ್ ಕೆಳಗಡೆನೆ ನಿಮಗೆ ಸಿಗಬೇಕು ಅಂತ ಹೇಳಿ ನಾವು ಇದು ಪ್ರಯತ್ನ ಮಾಡಿದ್ದೀವಿ.
ಮತ್ತೇನಾದ್ರು ಸ್ಪೆಷಲಿಸ್ಟ್ ಏನಾದ್ರು ಇದೆ ಮೇಡಮ್?
ನಮ್ಮ ಹತ್ರ ಎಲ್ಲ ಥರದ ಫೆಸಿಲಿಟೀಸು ಇದೆ. ಪ್ಲಾಸ್ಟಿಕ್ ಸರ್ಜರಿ ಆಗಲಿ, ವ್ಯಾಸ್ಕ್ಯುಲರ್ ಸರ್ಜರಿ, ಪಿಡಿಯಾಟ್ರಿಕ್ ಸರ್ಜರೀಸು, ಎಲ್ಲ ಥರದ ಸರ್ಜರೀಸು, ಜನರಲ್ ಸರ್ಜರಿ ಆಗಲಿ, urology, all departments are available in a hospital.
ಓಕೆ
You can make the use of and accessible ಇರಲಿ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಅಫೋರ್ಡಬಲ್ ಪ್ರೈಸಲ್ಲಿ ನಾವು ಫೆಸಿಲಿಟೀಸ್ ಅವೈಲೇಬಲ್ ಮಾಡ್ತೀವಿ.
madam ಈಗ ಓಕೆ, ನಿಮ್ಮ ಹೆಸರು?
ನಾನು ಡಾಕ್ಟರ್ ಶ್ವೇತಾ ನಿಧಿ, ಗೈನಕಾಲಜಿಸ್ಟ್.